ಸಾರಲ್ಲಿ ನಾಟಿ ಕೋಳಿ ಸೊಗಡು, ಬಾಯಲ್ಲಿ ನಾಟಿ ಕೋಳಿ ಮಾಂಸ.
ಹ್ಞೂ.
ಇದ್ರ ಜೊತೆ ನಿಮ್ಮಂಥವ್ರಿಗೆ ತೀರ್ಥ ಏನಾದ್ರು ಇದ್ಬಿಟ್ರೆ. So hi hello everyone, welcome back to Thaja Street Food. ಗುರು, ನಾವಿವತ್ತು ಒಂದೊಳ್ಳೆ ನಾಟಿ ಸ್ಟೈಲ್ ಊಟ ಮಾಡೋದಕ್ಕೆ Vijayanagar ಹತ್ರ ಬಂದಿದ್ದೀವಿ. ಸೊ ಇಡೀ Bengaluru ಇಗೆ ಫಸ್ಟ್ ಉರ್ಬಾಡ್ನ ಇಂಟ್ರೊಡ್ಯೂಸ್ ಮಾಡಿದ್ದು Adya nati style ಅನ್ನೋ ಹೋಟ್ಲವರು. ಇವರು Vijayanagar R P C layout ಹತ್ರ ಇರುವಂಥದ್ದು. ಇಲ್ಲಿ ನಿಮಗೆ ಉರ್ಬಾಡ್ ಜೊತೆ ನಾಟಿ ಕೋಳಿ, ಮಟನ್ನು ಎಲ್ಲ ಸಿಗುತ್ತೆ. ಎಲ್ಲ ನಾಟಿ ಸ್ಟೈಲಲ್ಲಿ ಅಥೆಂಟಿಕ್ ಆಗಿ ಮಂಡ್ಯ ಸ್ಟೈಲಲ್ಲಿ ಮಾಡ್ತಾರಂತೆ. ಸೊ ಅದಕ್ಕೋಸ್ಕರ ಮಧ್ಯಾಹ್ನದ ಬಾಡೂಟಕ್ಕೆ ಬಂದಿದ್ದೀವಿ. ಸೊ ಹೋಗಿ ಓನರ್ ಹತ್ರ ಮಾತಾಡ್ಕೊಂಡು ಹೆಚ್ಚಿನ ಡೀಟೇಲ್ ತಿಳಿಸ್ತೀನಿ, ಏನೇನು ಸಿಗುತ್ತೆ ಅಂತ ತಿಳ್ಕೊಂಡು ತಿನ್ಕೊಂಡು ಬರೋಣ. ಸೊ ಬನ್ನಿ. ಮುದ್ದೆ ಯಾವಾಗಲೂ ಇವರೇ ಮಾಡೋದಾ?
ಹಾಂ, ಅವರೇ ಮಾಡೋದು. ಮಾಡೋಕ್ಕಾಗದೆ ಫಸ್ಟ್ ಎರಡು ವಾರಕ್ಕೆ ಒಂದ್ಸರಿ ಫ್ರೆಶ್ ಕಟ್ ಬರ್ತಾನೆ ಇಲ್ಲ.
ಸರ್ ಏನಿದು?
ಸರ್, ಇದು ಕಸ್ತೂರಿ ಚಿಕನ್ ಅಂತ ಭಾನುವಾರ ಮಾತ್ರ ಮಾಡೋದು ಸರ್. ಇದು ನಮ್ಮ ಸಿಗ್ನೇಚರ್ ಚಿಕನ್ ಇದೆ.
ಓಕೆ. ಓ,
No oil sir, only baked,
oil ಇಲ್ಲ, ಅಷ್ಟೇ ಸ್ಟೀಮ್ ಮಾಡಿರೋದು.
steam steam ಮಾಡಿರೋದು ಸರ್ ಇದು. Sir, Adya nati style ಅಂತ R P C layout Vijayanagar ಲ್ಲಿ ಇರೋದು ಇದು. ಇದು ಓಪನ್ ಆಗಿ ಎರಡು ವರ್ಷ ಆಯ್ತು ಸರ್. ಚೆನ್ನಾಗಿ ನಡ್ಕೊಂಡ್ಬಿಡ್ತಿದೆ, ರೆಗ್ಯುಲರ್ ಕಸ್ಟಮರ್ಸ್ ಇದ್ದಾರೆ. ನಮ್ಮಲ್ಲಿ ಫೇಮಸ್ಸು ಅಂದರೆ nati koli saaru, mutton saaru, mutton urbadu, nati koli urbadu, ಮತ್ತು ಕಸ್ತೂರಿ ಚಿಕನ್ ಅಂತ ಮಾಡ್ತೀವಿ, ಲೆಗ್ ಫ್ರೈ, ಗೀ ರೋಸ್ಟು, ಇವೆಲ್ಲ ಚೆನ್ನಾಗಿ ಫೇಮಸ್ ಸರ್.
ಹ್ಞೂ ಹ್ಞೂ ಉರ್ಬಾಡ್ ಸಿಗುತ್ತಾ ಇಲ್ಲಿ?
ಹಾಂ ಸರ್.
Super sir.
Sir, Bengaluru ಇಗೆ ಇಂಟ್ರೊಡ್ಯೂಸ್ ಮಾಡಿದೆ ನಾವು ಸರ್, ನಮ್ಮ ನೋಡ್ಕೊಂಡೆಲ್ಲ ಮಾಡಿದ್ರು. ಈಗ ಎರಡು ವರ್ಷದಿಂದ ಬಂದಿರೋದು ಉರ್ಬಾಡು ಎಲ್ಲ ಕಡೆ.
ಹಾಂ,
ನಾವೇ ಸ್ಟಾರ್ಟ್ ಮಾಡಿದ್ದು ಸರ್ ಉರ್ಬಾಡು. ಇವು ಯಾವ ಪೌಡ್ರು ಏನು ತರಲ್ಲ ನಾವು, ಟೇಸ್ಟಿಂಗ್ ಪೌಡ್ರು ಮತ್ತು ಸೋಡಾ ಏನೂ ಯೂಸ್ ಮಾಡಲ್ಲ. ಎಲ್ಲ ನಾಟಿ ಸ್ಟೈಲ್ ಮನೆ ಮನೆ ಊಟ ಥರನೇ ಇರುತ್ತೆ ಸರ್. ಸರ್, ಬುಧವಾರ, ಶುಕ್ರವಾರ, ಭಾನುವಾರ ಬೆಳಗ್ಗೆ ಆರು ಗಂಟೆಗೆ ಓಪನ್ ಆಗುತ್ತೆ ಸರ್. ಮೈಸೂರು ಮಟನ್ ಪಲಾವು, ಚಿಕನ್ ಪಲಾವು ಎಲ್ಲ ಐಟಮ್ ರೆಡಿ ಇರುತ್ತೆ ಬೆಳಗ್ಗೆನೆ. ಮುದ್ದೆ ಎಲ್ಲ ಹನ್ನೆರಡು ಗಂಟೆ ಮೇಲೆ ಸ್ಟಾರ್ಟ್ ಆಗುತ್ತೆ. ಕಾಲು ಸೂಪೆಲ್ಲ ಸಿಗುತ್ತೆ, ಬೆಳಗ್ಗೆನೇ ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಮಿಕ್ಕಿದ್ದು ಮಂಗಳವಾರ, ಗುರುವಾರ, ಶನಿವಾರ ಹನ್ನೆರಡು ಗಂಟೆಗೆ ಓಪನ್ ಆಗುತ್ತೆ sir. Night ten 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 thirty ತನಕ ಇರುತ್ತೆ. ಸೋಮವಾರ ಕಂಪ್ಲೀಟ್ಲಿ ಓಪನ್ ಇರುತ್ತೆ ಸರ್. ಬೆಳಗ್ಗೆ ಹನ್ನೆರಡು ಗಂಟೆಗೆ ಓಪನ್ ಆಗುತ್ತೆ, ನಾಲ್ಕು ಗಂಟೆ ತನಕ ಇರುತ್ತೆ. ತಿರ್ಗಾ ಏಳು ಗಂಟೆಗೆ ಓಪನ್ ಆಗುತ್ತೆ, ಹತ್ತುವರೆ ತನಕ. ಮಟನ್ ಪಲಾವು ಬುಧವಾರ, ಶುಕ್ರವಾರ, ಭಾನುವಾರ ಏನು ಇದು ಮಾಡ್ತೀವಿ ಅವತ್ತು ಕಂಪ್ಲೀಟ್ಲಿ ಒಂದು ಮಟನ್ ಪಲಾವ್ಗೆ ಹಾಫ್ ಕಬಾಬ್ ಫ್ರೀ ಕೊಡ್ತೀವಿ ಸರ್.
ಓ, ಹಾಫ್ ಕಬಾಬ್ ಅಂದರೆ ಎಷ್ಟು ಪೀಸು?
ನಾಲ್ಕು ಪೀಸ್ ಫ್ರೀ ಕೊಡ್ತೀವಿ ಸರ್, ಫ್ರೀ ಕೊಡ್ತೀವಿ ಸರ್.
ಫ್ರೀ ಕೊಡ್ತೀರಾ? <laughs> ಪರವಾಗಿಲ್ಲ.
ಸರ್ ನಮ್ಮಲ್ಲಿ ಡೈಲಿ ಚಾಕ್ನ ಸಿಗುತ್ತೆ ಸರ್, ಆರು ಗಂಟೆಯಿಂದ ಹತ್ತುವರೆ ತನಕ ಕುರಿ ಚಾಕ್ನ. ಆ ಮಟನ್ನು, ಆ ಚಾಕ್ನ ಸ್ಪೇರ್ ಪಾರ್ಟ್ಸು ಕೂಡ ನಾವು ಪಾಪಣ್ಣಯಿಂದನೇ ತರೋದು ಸರ್. ಸರ್ ಇದು garage bus stand, Vijayanagar garage bus ಸ್ಟ್ಯಾಂಡಿಂದ swimming pool ಕಡೆ ಬಂದರೆ ಅದೇ ರೋಡಲ್ಲೇ ಇರೋದು ಸರ್. ಇದು Vijayanagar R P C layout fifth main road sir. ಇದು ಮಟನ್ ಸಾರು.
ಓಕೆ.
ನಾವು ಮಂಡ್ಯ ಸ್ಟೈಲು ಮಸಾಲೆಗಳು ಹಾಕಿ ಮಟನ್ ಸಾರು ಮಾಡೋದು. ನಾವು ಎಲ್ಲ ಮಟನ್ ಸೋರ್ಸ್ ಮಾಡೋದು ಸರ್.
ಹ್ಞೂ
ಕಂಪ್ಲೀಟ್ಲಿ ಮಟ ಪಾಪಣ್ಣ ಮಟನ್ ಸ್ಟಾಲು, ಮೈಸೂರು ರೋಡು, ಅಲ್ಲೇ ತರುತ್ತೆ.
ಅಲ್ಲೇ ತರೋದು ಯಾವಾಗಲೂ?
ಬೇಕಾದ್ರೆ ಅಲ್ಲೇ ಹೋಗಿ ಕೇಳ್ಬೋದು, ಮಟನ್ ಅಂಗಡಿಯಲ್ಲೇ ಹೋಗಿ ಕೇಳ್ಬೋದು, ಅವರೇ ಹೇಳ್ಬಿಡ್ತಾರೆ ಸರ್.
ಏನು ಅಷ್ಟೊಂದು ಚೆನ್ನಾಗಿರುತ್ತೆ ಅಲ್ಲಿ?
ಅದು ಬ Karnataka ಗೆ ಬೆಸ್ಟ್ ಸರ್ ಮಟನ್ನು.
ಹ್ಞೂ ಹ್ಞೂ
ಎಲ್ಲ ನಾಟಿ ಮರಿ ಹೊಡೆಯೋದವರು, ಬೆಸ್ಟ್ ಮಟನ್ನು, ದೂರ ದೂರಿಂದ ಬಂದು ತೊಗೊಂಡೋಗ್ತಾರೆ ಅಲ್ಲಿ
ಓಕೆ, ಸೂಪರ್. ಗಟ್ಟಿಯಾಗಿದೆ, ಗಮ್ ಅಂತಿದೆ ಅದು ತೆಗಿತಿದ್ರೆ. ಇದು
ಸರ್. ಇದು ನಾಟಿ ಕೋಳಿ ಬಸ್ಸಾರು ಅಂತೀವಿ,
ಕೋಳಿ ಬಸ್ಸಾರು, ಒರಿಜಿನಲ್ ಏನಾ ಕೋಳಿ?
ನಾಟಿ ಕೋಳಿ ಬಸ್ಸಾರು, ಒರಿಜಿನಲ್ ನಾಟಿ ಕೋಳಿ ಸರ್. ನಮ್ಮದೇ ಫಾರ್ಮ್ ಇದೆ ಸೋಲೂರಲ್ಲಿ, ನಮ್ಮದೇ ಫಾರ್ಮ್ ಇದೆ ಸರ್, ಅಲ್ಲಿಂದನೇ ನಾವು ತರೋದು.
ಹೌದಾ? ಓಕೆ, ಸೂಪರ್.
ನಾಟಿ ಕೋಳಿ ಬಸ್ಸಾರು ಸರ್ ಇದು.
ಒಳ್ಳೆ ಮುದ್ದೆ ಸಖತ್ತಾಗಿರೋದಲ್ಲ,
ಹಾಂ ಸರ್, ಮುದ್ದೆಗೆ, ಇಡ್ಲಿಗೆ, ದೋಸೆಗೆ
ವೈಟ್ ರೈಸ್ ಹಾಕೊಂಡು ತಿಂತಿದ್ರೆ ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತಿದೆ.
ಎಲ್ಲದಕ್ಕೂ ಸೂಪರ್ ಸರ್ ಇದು. ಸರ್ ನಾವು ಸ್ಪೆಷಲ್ ಎಗ್ ಫ್ರೈ ಮಾಡ್ತೀವಿ.
ಓ,
ಇದು ಕಮ್ಮಿನೇ ಮಾಡ್ತೀವಿ ಸರ್. ಇದು ಎಷ್ಟೋ ಖಾಲಿ ಆಗಿದ ತಕ್ಷಣ ಇನ್ನೊಂದು ಸರಿ ಮಾಡ್ಕೊತೀವಿ
ಮಾಡ್ಕೊತೀರಾ? ಕಾಲು ಸೂಪು.
ಸರ್. ಕಾಲು ಸೂಪ್ ಸರ್, ಇದು ಮ ಪಾಪಣ್ಣ ಮಟನ್, ನಾಟಿ ಮರಿ ಕಾಲೆ, ಪಾಪಣ್ಣ ಮಟನಿಂದನೇ ತರೋದು.
ಓಕೆ ಓಕೆ. ಹಾಂ ಹಾಂ
ನಮ್ಮಲ್ಲಿ ತುಂಬ ಚೆನ್ನಾಗಿ ಫೇಮಸ್ಸು ಅಂದರೆ ಕಾಲು ಸೂಪು.
ಏನು ಫುಲ್ ಡೇ ಸಿಗುತ್ತಾ?
ಫುಲ್ ಡೇ ಸಿಗುತ್ತೆ ಸರ್ ಇದು, ಅವೈಲಬಲ್ ಇದ್ದರೆ.
ಎವ್ರಿ ಡೇ?
ಎವ್ರಿ ಡೇ ಇಲ್ಲ, ಬುಧವಾರ, ಶುಕ್ರವಾರ, ಭಾನುವಾರ ಸರ್, ಬೆಳಗ್ಗೆ ಆರು ಗಂಟೆಗೆ ಸಿಗುತ್ತೆ
ಮೂರು ದಿನ. ಹ್ಞೂ ಓಕೆ ಸರ್. ಇದು ಚಿಕನ್ ಚಾಪ್ಸಾ?
ಸರ್. ಇದು ಮೈಸೂರು ಪಲಾವ್ ಅಂತ ಕರಿತೀವಿ, ವೈಟ್ ಪಲಾವ್ ಸರ್.
ಓಕೆ.
ವಿಜಯನಗರಲ್ಲಿ ಯಾರೂ ವೈಟ್ ಪಲಾವ್ ಮಾಡಲ್ಲ, ನಾರ್ಮಲ್ ಬಿರಿಯಾನಿ ಎಲ್ಲೋ ಗ್ರೀನ್ ಮಾಡ್ತಾರೆ, ನಾವು ಒಬ್ಬರೇ ಸರ್ ಮಾಡೋದು.
ಹ್ಞೂ ಹ್ಞೂ ಸೊ ಮಟನ್ನು ವೈಟ್ ಪಲಾವೇ, chicken white ಪಲಾವೇ?
Mutton white pulao, chicken white pulao sir.
Super.
ಇದು ಫ್ಲೇವರೇ ಡಿಫ್ರೆಂಟ್ ಆಗಿರುತ್ತೆ ಸರ್, ತುಂಬ ಚೆನ್ನಾಗಿರುತ್ತೆ ಫ್ಲೇವರ್ ಇದು.
ಓಕೆ. Vijayanagar ಕಡೆ ಬಂದರೆ ಆದ್ಯ ನಾಟಿ ಸ್ಟೈಲ್. ಇಲ್ಲಿ ಬಂದರೆ ಗುರು ಪಕ್ಕಾ ಒರಿಜಿನಲ್ ನಾಟಿ ಸ್ಟೈಲು ನಾಟಿ ಕೋಳಿ ಸಾರು ಸಿಗುತ್ತೆ, ಮಟನ್ ಸಿಗುತ್ತೆ, ಮಟನ್ ಸಾರು, ಚಿಕನ್ನಲ್ಲಿ ನಾಟಿ ಕೋಳಿ ಚಿಕನ್ ಉರ್ಬಾಡು, ಮಟನ್ ಉರ್ಬಾಡು, ಮಟನ್ ಚಾಪ್ಸು, ಚಿಕನ್ ಚಾಪ್ಸು, ಇದು ಕಸ್ತೂರಿ ಚಿಕನ್ ಅಂದ್ಬಿಟ್ಟು ಸ್ಪೆಷಲ್ ಅಂತ ಇಲ್ಲಿ ಸಕ್ಕತ್ತಾಗಿರುತ್ತೆ, ಮಸಾಲ ಭರಿತವಾಗಿರುವಂಥ ಒಂದು ಐಟಮು. ಆಮೇಲೆ ಮಟನ್ ಪಲಾವು, ಚಿಕನ್ ಪಲಾವ್ ಎರಡೂ ಸಿಗುತ್ತೆ. ನಾವು ಚಿಕನ್ ಪಲಾವ್ ತೊಗೊಂಡಿದ್ದೀವಿ, ಜೊನ್ನೆಲ್ಲಿ ಕೊಡ್ತಾರೆ. ತಗೊಳಪ್ಪ ಇದು ಚಿಕನ್ ಪಲಾವ್ ನಿನಗೆ, ನಿನ್ನ ಕಡೆ ಇಕ್ಕೋ.
ಫಸ್ಟ್ ಟ್ರೈ ಮಾಡೋಣ.
ಫಸ್ಟ್ ಮುದ್ದೆ ಟ್ರೈ ಮಾಡಬೇಕು.
ಓಕೆ, ಮುದ್ದೆಗೆ ನಾಟಿ ಕೋಳಿ ಸಾಂಬಾರು
ಹಾಂ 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 ಬೆಣ್ಣೆ ಎಲ್ಲ. ಹಾಂ, ಇದು ಇಲ್ಲಿ ಮಟನ್ ಸಾಂಬಾರು ಸಿಗುತ್ತೆ, ನಾಟಿ ಕೋಳಿ ಸಾಂಬಾರು ಸಿಗುತ್ತೆ. ಇದು ಮಟನ್ ಸಾಂಬಾರು ಸೈಡ್ ಇಟ್ಕೊಡೋಣ. ಬೆಣ್ಣೆ ಬೆಣ್ಣೆ ಹಾಕಿ ಮಾಡಿರೋ ಮುದ್ದೆ ಇದು. ಮುಟ್ಟಿದ್ರೆ ಹೆಂಗಿದೆ?
ಏನು ಮುರಿತಾ ಇದ್ರೆ ಹಂಗೆ ಸ್ಮೂದಾಗಿ ಬರ್ತಿದೆ. ಹ್ಞೂ
ಆಹಾ
ಪಕ್ಕಾ ನಾಟಿ ಸ್ಟೈಲು, ಹಳ್ಳಿ ಕಡೆ ಮಾಡ್ದಂಗೆ ಇದೆ
ಗುರು, ಈ ಮ ಅಲ್ವಾ ಮಸಾಲಾನ ಇವರು ಇನ್ಸ್ಟೆಂಟಾಗಿ ಎಲ್ಲ ಸ್ಪೈಸಸ್ಸು, ಈರುಳ್ಳಿ, ಟೊಮೊಟೊ ಎಲ್ಲ ಹುರಿದು ರುಬ್ಬಿ ಹಾಕಿ ಮಾಡೋ ಮಸಾಲ ಇದು.
ಹ್ಞೂ
ಸೊ ಇದು ಬಂದು ಪಾಪಣ್ಣವ್ರ ತಂದು ಹತ್ರ ತರುವಂಥ ಮಟನ್ ಅಂತ ಇದು. ಮಟನ್ ಸಾಂಬಾರು ಮಾತ್ರ ಗಟ್ಟಿಯಾಗಿ ಸಾಕಾಗಿದೆ.
ಹ್ಞೂ
ಮುದ್ದೆ ಮಾತ್ರ ಈಸಿಯಾಗಿ ಒಳಗಡೆ ಹೋಗ್ಬಿಡ್ತಲ್ಲ.
ಏ ಸೂಪರ್ ಆಗಿದೆ.
ಚೆನ್ನಾಗಿದೆಯಾ? ನಾನು ನಾನು ಪೀಸ್ ತಗೊಳ್ಳ
ನಾಟಿ ಕೋಳಿ ಪೀಸ್ ಟ್ರೈ ಮಾಡಿ ಖಂಡಿತ.
ಗುರು? ಪೀಸು ನಿಮ್ಗೆ ಮುಟ್ಟಿದ್ರೇ ಗಟ್ಟಿಯಾಗಿದೆ. ಈ ನಾಟಿ ಕೋಳಿ ಹೆಂಗೆ ಗಟ್ಟಿಗಿರುತ್ತೆ, ಸಾಫ್ಟ್ ಅಂತ ಏನಿಲ್ಲ.
ಟೇಸ್ಟ್ ಟೇಸ್ಟ್ ನೋಡಿ ಹೆಂಗಿದೆ.
ಹ್ಞೂ ಆಹಾ, ಸಾರಲ್ಲಿ ನಾಟಿ ಕೋಳಿ ಸೊಗಡು, ಬಾಯಲ್ಲಿ ನಾಟಿ ಕೋಳಿ ಮಾಂಸ.
ಹ್ಞೂ
ಸೂಪರ್. ತಿಂತೀರೆ ನಾಟಿ ಕೋಳಿ ಪಕ್ಕ ಆ ಟೇಸ್ಟ್ ಸಿಗುತ್ತೆ. ಸಾಂಬಾರ್ದು ಒಂದು ಜಿಡ್ಡೇನಿದೆ, ನಾಟಿ ಕೋಳಿ ಮೇಲ್ಗಡೆ ಇರೋ ಸ್ಕಿನ್ನಲ್ಲಿರುವಂಥ ಒಂದು ಜಿಡ್ಡು ಸಕ್ಕತ್ತಾಗಿ ತೇಲ್ತಾ ಇದೆ
ಹೌದೌದು, ಈ ಮಟನ್ ಸಾಂಬಾರಲ್ಲಿ ಬರುತ್ತಲ್ಲ ಹಂಗಿದೆ ಇದ್ರ.
ಅಲ್ವಾ?
ಹ್ಞೂ
ಮಟನ್ ನೋಡು ಗುರು, ಮಟನ್ ಮಾತ್ರ ಸಕ್ಕತ್ತಾಗಿದೆ ಪೀಸು. ಆಹಾ,
ನೆಕ್ಸ್ಟ್ ಅದು ಮಟನ್ ಟ್ರೈ ಮಾಡೋಣ.
ಮಾಡು ಗುರು. ಹ್ಞೂ ಚಿಕನ್ ಗಟ್ಟಿ ಇದ್ರೆ ಇದು ಸಕ್ಕತ್ತಾಗಿದೆ ಬಾಯಲ್ಲಿ ತಿಂತಿದ್ರೆ.
ಹ್ಞೂ ಒಳ್ಳೆ ಚೆನ್ನಾಗಿ ಕುಕ್ ಆಗಿದೆ. ಎಳೆ ಮಾಂಸ.
ಹಾಕಿರೋ ಮಸಾಲೆ ಹೆಂಗಿದೆ ಗುರು,
ಹ್ಞೂ ಎಳೆ ಮಾಂಸ ತುಂಬ ಚೆನ್ನಾಗಿದೆ.
ಅದ್ಭುತ. ನೋಡಿ ಗುರು, ಮಟನ್ ಕ್ವಾಲಿಟಿ ನೋಡಿ ಗುರು, ಬೈಲಿ ಗುರು, ನೋಡು ಗುರು, ಬಾ ಬಾ ಬಾ. ಇದು ಇದು ಮಟನ್ ಅಂದರೆ ಫುಲ್ಲು ಸಾಂಬಾರಲ್ಲಿ ಹಚ್ಕೊಂಡು ತಿನ್ನಬೇಕು. ಮಟನ್ ಸಾರು ಮಾತ್ರ ಸಕ್ಕತ್ತಾಗಿದೆ.
ನೆಕ್ಸ್ಟು ಇವರ hotel special Kasturi chicken try ಮಾಡೋಣ. ಬಂದಾಗಿಂದ ನನಗೆ ಅದ್ರ ಮೇಲೆ ಕಣ್ಣಿದೆ, ಸ್ಪೆಷಲ್ ಆಗಿದೆ,
ಸೊ ಇದು ನಿಮಗೆ ಆಯಿಲ್ ಹಾಕಿಲ್ಲ, ಸ್ಟೀಮ್ ಮಾಡಿರುವಂಥ ಒಂದು ಚಿಕನು, ಮಸಾಲೆ ಎಲ್ಲ ಹಾಕಿ ಸ್ಟೀಮ್ ಮಾಡಿರ್ತಾರೆ, ಒಂದು ತೊಟ್ಟು ಆಯಿಲ್ ಹೋಗಿರಲ್ಲ.
ಚೆನ್ನಾಗಿ ಕುಕ್ ಆಗಿದೆ.
ಸ್ಟೀಮ್ ಆಗಿದೆ, ಕುಕ್ ಆಗಿರೋದಲ್ಲ. ನೀನು ನೋಡು, ಬೇಯ್ ಇದು ಬೇಯಿಸಿರೋದಕ್ಕಿಂತ ಚೆನ್ನಾಗಿರುತ್ತೆ.
ಅದೇ ಸ್ಟೀಮಲ್ಲೇ ಚೆನ್ನಾಗಿ ಬೆಂದಿದೆ.
ಇದು ಕಡಿದ್ರೆ ಪನ್ನೀರ್ ಪನ್ನೀರ್ ಕಡ್ದಂಗೆ ಇರುತ್ತೆ ಇದು ನೋಡ್ಕೊ.
ಹ್ಞೂ ಹೌದು. ಹ್ಞೂ
ಹ್ಞೂ ನೋಡು, ಇದು ಎಷ್ಟು ಚೆನ್ನಾಗಿ ಕುಕ್ ಆಗಿದೆ ಗೊತ್ತಾ ಇದು.
ಒಳ್ಳೆ ಪೆಪ್ಪರು ಇದೆಲ್ಲ ಹಾಕಿ ಮಾಡಿದ್ದಾರೆ, ಒಳ್ಳೆ ಸಕ್ಕತ್ತಾಗಿದೆ. ಅದು ಫ್ಲೇವರ್ ಅಷ್ಟು ಚೆನ್ನಾಗಿ ಬರ್ತಾ ಇದೆ.
ಒಂಥರ ಚೆನ್ನಾಗಿದೆ ಮಸಾಲೆ ಇದು, ಒಂಥರ ಡಿಫ್ರೆಂಟ್ ಆಗಿದೆ ಇದು.
ಒಳ್ಳೆ ಈ ಕಡೆ ಖಾರ ಖಾರ, ಈ ಕಡೆ ಇದಾಗಿ ಒಂಥರ ಚೆನ್ನಾಗಿದೆ.
ಹ್ಞೂ ಮಜವಾಗಿದೆ, ಪರವಾಗಿಲ್ಲ. ಇಲ್ಲಿ ಮಾತ್ರ ಸಿಗೋದು ಇದು ಕಸ್ತೂರಿ ಚಿಕನ್.
ಒಳ್ಳೆ ಬೆಳ್ಳುಳ್ಳಿ ಖಾರ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದಾರೆ.
ಉರ್ಬಾಡು ಕಡೆ ಹೋಗ್ಬಿಡೋಣ ಗುರು. ಉರ್ಬಾಡು
ಹ್ಞೂ
ನಾಟಿ ಕೋಳಿ ಉರ್ಬಾಡು, ಇದು ನಾಟಿ ಕೋಳಿ ಉರ್ಬಾಡು.
ಇದು ನಾಟಿ ಕೋಳಿ ಉರ್ಬಾಡ.
ಆಹಾ,
ಹ್ಞೂ
ಬೇಗ ತಿನ್ನು. ಇದೇ ಪೀಸೇನೆ, ಇದೇ ಪೀಸ್ ಎತ್ತಿ ನಿಮಗೆ ಒಂದು ಏಳೆಂಟು ಥರ ಸ್ಪೈಸಸ್ ಎಲ್ಲ ಹಾಕಿ, ಅವ್ರದ್ದು ಸೀಕ್ರೆಟ್ ಮಸಾಲೆ ಎಲ್ಲ ಹಾಕಿ, ಆಹಾ, ಉರ್ಬಾಡು ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ. ಒಂದು ಸುಕ್ಕೆ ಒಂದೇ ಕಾಲು ಹಾಕೋದಂತೆ.
ಹಾಂ
ಜಿಡ್ ನೋಡ್ಬಿಡು ಹೆಂಗೆ ಚೆಲ್ತೈತೆ ಇದರಲ್ಲಿ. ಕಾಲಲ್ಲಿ ಬಿಟ್ಕೊಂಡ್ರಂತ ಸೂಪು ಬಿಸಿ ಇದೆಯಾ? ಆ ಸುಡ್ತಾ ಇದೆ, ಬಾಯಿಗೆ ಬಿಟ್ಕೊಟ್ರೆ ಸೂಪ್ ಆಗುತ್ತೆ ಅಷ್ಟೇ.
ಹ್ಞೂ
ನಾನು ಆವಾಗಲೇ ಬಂದ ತಕ್ಷಣ ಗಮ್ ಗಮ್ ಅಂತಿತ್ತು.
ಹ್ಞೂ
ಇಷ್ಟು ಉದ್ದ ಗ್ಲಾಸಲ್ಲಿ ತಗೊಂಡು ಟ್ರೈ ಮಾಡಿದೆ, ಬಾಯಿ ರುಚಿ ಮಾತ್ರ ಸಕ್ಕತ್ತಾಗಿದೆ. ಜಾಸ್ತಿ ಕಾಲ್ದೇ ಒಂದು ಟೇಸ್ಟ್ ಸಿಗುತ್ತೆ ಇದರಲ್ಲಿ. ಒನ್ ಆಫ್ the best call soup ಗುರು ಇಲ್ಲಿ ಸಿಗ್ತಿರೋದು. ಅದು ಜಿಡ್ಡು ಹೆಂಗಿದೆ ಗೊತ್ತಾ ರುಚಿ. ಕಾಲು ಅಷ್ಟೇ, ಕಾಲಲ್ಲಿ ಬಿಟ್ಕೊಂಬಿಟ್ಟಿದೆ ಫುಲ್ಲಾಗಿ ಫ್ಲೇವರು.
ಹ್ಞೂ
ಕಚ್ಬಿಡ್ಲಾ?
ತಿನ್ನು ತಿನ್ನು ಹಂಗೆ.
ಆಹಾಹಾ,
ಹೆಂಗೆ ಬಂದಿದೆ?
ಸಕ್ಕತ್ತಾಗಿ ಬೆಂದಿರೋದಿರಲಿ, ಅದೆಲ್ಲರೂ ಆ ಸೂಪಲ್ಲಿರುವಂಥ ಮಸಾಲೆ ಹೆಂಗೆ ಹಿಡ್ದಿದೆ, ಸಕ್ಕತ್ತಾಗಿ ಹಿಡ್ದಿದೆ.
ಹ್ಞೂ ಫ್ಲೇವರು
ನಿನ್ಗೊಂದು ಕೊಡಿಸ್ತೀನಿ ಆಮೇಲೆ.
ಆಯಿತು.
ಮಟನ್ ಉರ್ಬಾಡ್ ಕಡೆ ಹೋಗ್ಬಿಡೋಣ.
ಹ್ಞೂ
ಚಿಕನ್ ಉರ್ಬಾಡ್ಗಿನ್ನ ಮಟನ್ ಉರ್ಬಾಡ್ ಚೆನ್ನಾಗಿರುತ್ತೆ. ಯಾಕಡೆ ಸ್ವಲ್ಪ ಗಟ್ಟಿ ಇರಲ್ಲ. ಆಹಾಹಾ, ಎಷ್ಟು ಚೆನ್ನಾಗಿ.
ಒಳ್ಳೆ ಸಾಫ್ಟ್ ಆಗಿದೆ, ಚೆನ್ನಾಗಿದೆ.
ಅದೇ ಹೇಳಿದ್ದು ನಾನು, ಅಲ್ಲಿ ತಿನ್ನಲ್ಲ ನಾನು, ಮಾ ಅಲ್ಲಿ ಸಾಂಬಾರಲ್ಲಿರೋ ಪೀಸೇ ಇಲ್ಲಿ ಹಾಕಿರೋದು, ತಿಂದು ನೋಡಿದ್ನಲ್ಲ ನಾನು.
ಹ್ಞೂ ಹ್ಞೂ
ಅದು ಇದಕ್ಕಿಂತ ಸ್ವಲ್ಪ ಸಾಫ್ಟ್ ಆಗಿದೆ. ಇನ್ನೂ ಅದರಲ್ಲಿ ಮಸಾಲೆ ಹಿಡ್ದಿದ್ರೆ
ಹ್ಞೂ
ಇದ್ರ ಜೊತೆ ನಿಮ್ಮಂಥವ್ರಿಗೆ ತೀರ್ಥ ಏನಾದ್ರು ಇದ್ಬಿಟ್ರೆ
ಯಾವುದು ತೀರ್ಥ ಅಂದರೆ?
ಕಮೆಂಟಲ್ಲಿ ಮಾಡ್ತಾರೆ ನೋಡು ಯಾವುದು ಅಂತ ಹೇಳ್ತಾರೆ.
ಹ್ಞೂ
ಚೆನ್ನಾಗಿದೆ ಉರ್ಬಾಡು. ಸೇಮ್ ಮಸಾಲೆನೇ ಯೂಸ್ ಮಾಡೋದು.
ಬಟ್ ಇಲ್ಲ, ಮಸಾಲೆ ಚೇಂಜ್ ಇದೆ ಅದಕ್ಕೂ ಇದಕ್ಕೂ.
ಇಲ್ಲ ಇಲ್ಲ, ಸೇಮ್ ಮಸಾಲೆ ಯೂಸ್ ಮಾಡ್ತಾರೆ.
ಹ್ಞೂ
ಏನಕ್ಕೆ ನಿಂಗೆ ಡಿಫ್ರೆನ್ಸ್ ಅನಿಸುತ್ತೆ ಅಂದರೆ, ಇದು ನಾಟಿ ಕೋಳಿ ಟೇಸ್ಟ್ ಬರುತ್ತೆ, ಅದು ಮಟನ್ ಟೇಸ್ಟ್ ಬರುತ್ತೆ. ಒಂದೇ ಮಸಾಲೆ ಯೂಸ್ ಮಾಡಿರ್ತಾರೆ ಇದಕ್ಕೂ ಅದಕ್ಕೂ. ಇದ್ರಲ್ಲಿ ಫ್ಲೇವರ್ ಜಾಸ್ತಿ ಸಿಗುತ್ತೆ, ಯಾಕಂದ್ರೆ ಮಟನ್ ಅಲ್ವಾ, ಮಟನ್ ಫ್ಲೇವರ್ ಜಾಸ್ತಿ ಸಿಗುತ್ತೆ.
ಹ್ಞೂ ಹೌದು.
ಕಬಾಬ್ ಇದರಲ್ಲಿ ಕೆಂಪು ಮಸಾಲ ಹಾಕಲ್ಲ ಇವರು, ಮಾಮೂಲಿ ಗ್ರೀನ್ ಮಸಾಲ, ಒಂಥರ ಗ್ರೀನ್ ಮಸಾಲ ಹಾಕಿ ಯೂಸ್ ಮಾಡಿರ್ತಾರೆ.
ಹ್ಞೂ ಬೇಡ.
ನೋಡಿ ಹೆಂಗಿದೆ ಹೇಳು.
ಹ್ಞೂ ಹಾಂ, ಓಕೆ, ಚೆನ್ನಾಗಿದೆ.
ಮೈಲ್ಡ್ ಫ್ಲೇವರು.
ಮಲ್ಡಾಗಿದೆ, ಏನು ಕಲರ್ ಹಾಕಿಲ್ಲ,
ಹ್ಞೂ ಮೈಲ್ಡ್ ಫ್ಲೇವರು,
ನ್ಯಾಚುರಲ್ ಕಲರ್ ಅಷ್ಟೇ.
ಜಾಸ್ತಿ ಖಾರ, ಉಪ್ಪು ಖಾರ ಜಾಸ್ತಿ ಇಲ್ಲ ಅಲ್ಲ, ಸ್ವಲ್ಪ ಕಮ್ಮಿ ಅನಿಸ್ತು.
ಹ್ಞೂ,
ನಿಂಬೆಹಣ್ಣು ಹಿಂಡ್ಕೊಂಡು ಸ್ವಲ್ಪ ಹುಳಿ ಹುಳಿಗೆ ಚೆನ್ನಾಗಿರುತ್ತೆ. ಇದು ಚಿಕನ್ ಚಾಪ್ಸು, ಇದಕ್ಕೆ ಮಟನ್ ಚಾಪ್ಸು ಸಿಗುತ್ತೆ, ಇಲ್ಲಿ ಚಿಕನ್ ಚಾಪ್ಸು ಸಿಗುತ್ತೆ. ಇದು ಚಿಕನ್ ಚಾಪ್, ಚಿಕನ್ ಕ್ವಾಲಿಟಿ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ ಗುರು. ಇದು ಚಿಕನ್ ಪೀಸ್ ಕಡಿದ್ರೆ ಪನ್ನೀರ್, ಹ್ಞೂ ಹ್ಞೂ ಪನ್ನೀರ್. ಸಾಯಂಕಾಲ ಬಂದರೆ ಚಾಕ್ಣ ಸಿಗುತ್ತೆ, ಚಾಕ್ಣ ಎವ್ರಿ ಡೇ ಚಾಕ್ಣ ಸಿಗುತ್ತೆ. ಆಮೇಲೆ ಮಟನ್ ಊಟ, ಚಿಕನ್ ಊಟ, ನಾಟಿ ಕೋಳಿ ಊಟ ಸಿಗುತ್ತೆ ನಿಮಗೆ. ಅದು ಕೂಡ ಟ್ರೈ ಮಾಡ್ಬೋದು, ಒಬ್ರಿಗೆ ಸಫಿಷಿಯೆಂಟ್ ಆಗಿರುತ್ತೆ ಅಂತ ಹೇಳಿದ್ರು. ಇದು ಪಲಾವ್ ಗುರು, ಚಿಕನ್ ಬಿರಿಯಾನಿ ಅಲ್ಲ, ಚಿಕನ್ ಚಿಕನ್ ಪಲಾವು ಸ್ವಲ್ಪ ಹಾಕೊಂಡು ಟ್ರೈ ಮಾಡೋಣ.
ಚಿಕನ್ ಪಲಾವ್. ಹ್ಞೂ,
ಘಮ್ ಅಂತಿದೆ ಆ ಎಲೆ ಮೇಲೆ ಹಾಕೊಂತಿದ್ರೆ ನೇನೆ. ಇದರ ಸ್ಪೆಷಾಲಿಟಿ ಏನಂದರೆ, ನಾರ್ಮಲಾಗಿ ವೈಟ್ ಪಲಾವ್ಗೆ ಎಲ್ಲ ಕಡೆ ಬರೀ ಸ್ಪೈಸಸ್ ಹಾಕ್ತಾರೆ ಫಸ್ಟ್ ಫಸ್ಟು, ಬಟ್ ಇವರು ಸ್ಪೈಸಸ್ ಹಾಕಿ ಜೊತೆಗೆ ಸಪ್ರೇಟ್ ಮಸಾಲ ಯೂಸ್ ಮಾಡಿ, ಅಂದರೆ ಸೀಕ್ರೆಟ್ ಮಸಾಲ ಇರುತ್ತೆ, ಅದನ್ನು ಹಾಕಿರ್ತಾರೆ.
ಹೌದು. ಹ್ಞೂ ಹ್ಞೂ
ರೈಸ್ ನೋಡು, ತುಪ್ಪ ಎಲ್ಲ ಹಾಕಿರ್ತಾರಲ್ಲ, ಪಳ ಪಳ ಅಂತ ಹೊಳಿತಿದೆ. ಹ್ಞೂ ಹೆಂಗಿದೆ?
ಹ್ಞೂ ಚೆನ್ನಾಗಿದೆ.
ಆಹಾ, ರೈಸ್ನ ಕೈಗೆ ಎತ್ಕೊಂಡ ತಕ್ಷಣ ಮೂಗು ಘಮ್ ಅಂತ ಹೊಡೆಯುತ್ತೆ ಫಸ್ಟು, ಆಮೇಲೆ ರುಚಿಗೆ ಬಾಯಲ್ಲಿ ನೀರಂತೂ ಪಕ್ಕ ಬರುತ್ತೆ.
ಹ್ಞೂ, ಆ್ಯಕ್ಚುಲಿ ಚಿಕನ್ ಪೀಸು ಅಷ್ಟೇ ತುಂಬ ಚೆನ್ನಾಗಿದೆ.
ಆ ರೈಸ್ ಅಷ್ಟೇ ಹೌದಲ್ಲ, ಕ ಹಂಗೇನು ಕೈಯಲ್ಲೇ ಕ ಕಳ್ಸ್ಕೊಬಿಡುತ್ತೆ ಹಂಗೇನೆ.
ಹ್ಞೂ
ನನಗೆ ಪೀಸ್ಕಿನ್ನ ರೈಸ್ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತಾ.
ಹ್ಞೂ
ಸೇಮ್ ಮಟನ್ ಪಲಾವ್ನು ಅಷ್ಟೇ ಇದೇ ಥರ ಮಾಡ್ತದೆ.
ಮಟನ್ ಇಲ್ಲ ಅನ್ಸುತ್ತೆ ಇವಾಗೆಲ್ಲ.
ಇವತ್ತು ಮಾಡಿಲ್ವಂತೆ,
ಓಕೆ,
ಅದಕ್ಕೆ ಚಿಕನ್ ಪಲಾವ್ ತೊಗೊಂಡಿದ್ವಿ.
ಹ್ಞೂ,
ರೈಸು ಅಷ್ಟೇ ಸಕ್ಕತ್ತಾಗಿ ಒಳ್ಳೆ ರುಚಿ ಕೊಟ್ಟಿದ್ದಾರೆ, ಜಾಸ್ತಿ ಘಾಟಿಲ್ಲ, ಜಾಸ್ತಿ ಖಾರ ಇಲ್ಲ, ಸೂಪರ್ ಫ್ಲೇವರು. ಮೈಸೂರು ಭಾಗದ ಕಡೆ ತಿಂದಿರ್ತೀರಲ್ಲ ನೀವು, ಆಲ್ಮೋಸ್ಟ್ ಆಲ್ಮೋಸ್ಟ್ ಅದೇ ಥರ ಇದೆ,
ತುಂಬ ಮೈಲ್ಡಾಗಿ ಚೆನ್ನಾಗಿದೆ ಆ್ಯಕ್ಚುಲಿ.
ಚೆನ್ನಾಗಿದೆ. ಸೊ ಇಲ್ಲಿ ಕಲರ್ ಹಾಕಲ್ಲ, ಅಜಿನೋಮೋಟೊ ಏನೂ ಹಾಕಲ್ಲ, ನಾಟಿ ಸ್ಟೈಲ್ ಮಾಡ್ಕೊಡೋ ಮಾಡ್ಕೊಡ್ತಿರೋಂಥದ್ದು.
ಹ್ಞೂ
ಉರ್ಬಾಡೆ ಯಾರು ಟ್ರೈ ಮಾಡಬೇಕು. ನಾಟಿ ಕೋಳಿ ಸಾರು, ಮಟನ್ ಸಾರು ತಿನ್ನೋ ತಿನ್ಬೇಕಂದ್ರೆ ಬರ್ಬೋದು, ಒಳ್ಳೆ ಬಿರಿಯಾನಿ ಟ್ರೈ ಮಾಡ್ಬೋದು.
ಹ್ಞೂ
Adya Nati style, Vijayanagar, R P C Layout
ಅದೇ Hampi Nagar ಒಳಗೆ. ಹ್ಞೂ ಹ್ಞೂ.
ಬರುತ್ತೆ. location ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಪ್ರೈಸು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಂಡು ಬನ್ನಿ, ಟ್ರೈ ಮಾಡಿ, ಫ್ಯಾಮಿಲಿ ಸಮೇತ ಬಂದು ಕುತ್ಕೊಂಡು ತಿನ್ಬೋದು.
ಇಲ್ಲೇ ಇದು ನಾವು ಇಲ್ಲೇ ಪಕ್ಕದಲ್ಲಿರೋದು, ಇದೇ ಏರಿಯಾದಲ್ಲಿರೋದು. ರೆಗ್ಯುಲರಾಗಿ ಬರ್ತಾ ಇರ್ತೀವಿ ಇಲ್ಲಿ. ಇಲ್ಲಿ ತುಂಬ ಚೆನ್ನಾಗಿದೆ ಎಲ್ಲ. ನಾಟಿ style home made authentic food ಇದೆ. ಮಸಾಲೆ ಎಲ್ಲ ಹೋಮ್ ಮೇಡ್ ಹೋಮ್ ಬ್ರ್ಯಾಂಡ್ ಇದೆ ಅಂತ ಇರೋದ್ರಿಂದ ತುಂಬ ಚೆನ್ನಾಗಿದೆ. ಆ ಊಟ ಆದಮೇಲೆ ಹೊಟ್ಟೆ ಅಸಿಡಿಟಿ ಕಾ ಅದೇನೂ ಇಲ್ಲ. ಎಲ್ಲ ಐಟಮ್ಸು ತುಂಬ ಚೆನ್ನಾಗಿದೆ ಸರ್. ರೆಗ್ಯುಲರಾಗಿ ಬರ್ತೀವಿ ಎಲ್ರಿಗೂ.